ಕದಂಬ ಸೈನ್ಯ ಹೋರಾಟಕ್ಕೆ, ಕನ್ನಡ ವಿವಿಗೆ ಅನುದಾನ ಕೊಡದಿರುವ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಕನ್ನಡ ವಿವಿಗೆ ಅನುದಾನ ಕೊಡದ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ.
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಜಯವಾಗಲಿ. ಜಯವಾಗಲಿ.
ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕನ್ನಡ ವಿವಿಗೆ ಅನುದಾನ ಕೊಡಲಿ ಕೊಡಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕನ್ನಡ ವಿವಿಗೆ ಅನುದಾನ ಕೊಡಲಿ ಕೊಡಲಿ
ಕೊಡಲಿ ಕೊಡಲಿ. ಕೊಡಲಿ ಕೊಡಲಿ.
ಕದಂಬ ಸೈನ್ಯ ವಿವಿ ಉಳಿಸಿ ಹೋರಾಟಕ್ಕೆ, ಕದಂಬ ಸೈನ್ಯ ವಿವಿ ಉಳಿಸಿ ಹೋರಾಟಕ್ಕೆ, ಕರ್ನಾಟಕದ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಆರ್ಥಿಕ ಮತ್ತು ಅನುದಾನ ನೀಡಲೇಬೇಕು, ನೀಡಲೇಬೇಕು,
ಜಯವಾಗಲಿ. ಜಯವಾಗಲಿ. ನೀಡಲೇಬೇಕು, ನೀಡಲೇಬೇಕು.
ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ.
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ರಾಜ್ಯದ ವಿವಿಗಳನ್ನು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ಕನ್ನಡ ವಿಶ್ವವಿದ್ಯಾಲಯಗಳು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಹಿತ ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಅನುದಾನ ನೀಡದ ಕೇಂದ್ರ ಸರ್ಕಾರಕ್ಕೆ, ಅನುದಾನ ನೀಡದ ಕೇಂದ್ರ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಹಿತವನ್ನು ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಕನ್ನಡ ವಿಶ್ವವಿದ್ಯಾಲಯಗಳನ್ನು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ವಿಲೀನ ಮಾಡಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಹಿತ ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಅನುದಾನ ನೀಡದ ಕೇಂದ್ರ ಸರ್ಕಾರಕ್ಕೆ, ಅನುದಾನ ನೀಡದ ಕೇಂದ್ರ ಸರ್ಕಾರಕ್ಕೆ, ಕರ್ನಾಟಕದ ವಿವಿಗಳನ್ನು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಹಿತವನ್ನು ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಹಿತವನ್ನು ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಉಳಿಸಿ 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 ಉಳಿಸಿ.
ಧಿಕ್ಕಾರ ಧಿಕ್ಕಾರ. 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 ವಿವಿ ಉಳಿಸಿ. ವಿವಿ ಉಳಿಸಿ. ವಿವಿ ಉಳಿಸಿ.
ವಿದ್ಯಾರ್ಥಿಗಳ ಹಿತ ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಮೈಸೂರು ವಿವಿಗಳನ್ನು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ಕನ್ನಡ ವಿಶ್ವವಿದ್ಯಾಲಯಗಳನ್ನು ಮುಚ್ಚಲು ಹೊರಟಿರುವ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಹಿತ ಕಾಪಾಡದ ರಾಜ್ಯ ಸರ್ಕಾರಕ್ಕೆ, ಉಳಿಸಿ ಉಳಿಸಿ ವಿವಿ ಉಳಿಸಿ.
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಕದಂಬ ಸೇನೆ ಹೋರಾಟಕ್ಕೆ, ಕದಂಬ ಸೇನೆ ಹೋರಾಟಕ್ಕೆ, ಕನ್ನಡ ಪರ ಸಂಘಟನೆ ಹೋರಾಟಕ್ಕೆ, ಕದಂಬ ಸೇನೆ ಹೋರಾಟಕ್ಕೆ. ರಾಮೇಗೌಡರು ಮಾತಾಡ್ತಿರೋ.
ಮಾಡಲಿಕ್ಕೆ ಮತ್ತು ಮುಚ್ಚಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಮಗೆ ನಾಚಿಕೆ ಆಗ್ತದೆ. 31 ವಿಶ್ವವಿದ್ಯಾಲಯ ಈ ರಾಜ್ಯದಲ್ಲಿದೆ, ಕರ್ನಾಟಕದಲ್ಲಿರ್ತಕ್ಕಂಥ ವಿಶ್ವದ ಅದರಲ್ಲಿ ಪ್ರಖ್ಯಾತಿ, ಇಡೀ ಭಾರತ ಅಲ್ಲ ವಿಶ್ವದಲ್ಲೇ ಪ್ರಖ್ಯಾತಿ ಪಡೆದಂಥ ಮೈಸೂರು ವಿಷಯ ಅದನ್ನು ಖಾಸೀಕರಣ ಮಾಡ್ತೀನಿ ಅಂದರೆ ಅರ್ಥವಿಲ್ಲ ರೀ. ನಿಜಕ್ಕೂ ಹೇಳಬೇಕು ಅಂದರೆ ಇವತ್ತು ಹೇಳ್ತಾನೆ ವಿದ್ಯಾರ್ಥಿಗಳು ಇಲ್ಲಿ ಯಾರು ಓದಿದ್ದಾರೆ ಅವರೆಲ್ಲ ಒಂದು ದಿನ ಸಾಂಕೇತಿಕವಾಗಿ ಬನ್ನಿ ಅಂದರೆ ಇಡೀ ಮೈಸೂರು ಮುಚ್ಚೋಯ್ತದೆ. ಇಡೀ ಮೈಸೂರು ಎಲ್ಲಿ ನೋಡಿದ್ರು ಈ ವಿಶ್ವವಿದ್ಯಾಲಯದಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಅಣ್ಣ ತಮ್ಮದಿರು ಅಕ್ಕ ತಂಗಿಯರು ಬರ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಇಂಥ ಕೆಲಸಕ್ಕೆ ನೀವು ದಯಮಾಡಿ ಹೇಳ್ಬೇಕು, ರಾಜ್ಯ ಸರ್ಕಾರ ದಯಮಾಡಿ ಅದಕ್ಕೆ ಅನುಮಾನ ಮಾಡಿಕೊಡ್ಬೇಡಿ. ದಯವಿಟ್ಟು ಹೇಳಬೇಕು ಅಂದರೆ ಈಗ ಏನಿದೆ ನಮಗೆ ಆರ್ಥಿಕವಾದಂಥ ಪರಿಸ್ಥಿತಿಯಲ್ಲಿ ಸಂಕಷ್ಟ ಇದೆಯಲ್ಲ, ಅದನ್ನು ಮಾಡಿ.
ಖಂಡಿತವಾಗಿ ಬೋಧಕರು ನೇಮಕ ಮಾಡಿ ಸ್ವಾಮಿ. ನೀವು ಅದನ್ನು ಬಿಟ್ಬಿಟ್ಟದನ್ನೇ ನೀವು ಯಾವುದೋ ಒಂದಕ್ಕೆ ಭಾಗ್ಯಗಳು ಕೊಡ್ತಾ ಇದ್ರಲ್ಲ, ಆ ಭಾಗ್ಯ ಕೊಡಬೇಡಿ ಅಂತ ನಾನು ಖಂಡಿತ ಹೇಳೋದಿಲ್ಲ. ಆ ಭಾಗ್ಯದ ಜೊತೆಗೆ ನಾನು ಹೇಳ್ತಕ್ಕಂಥ ಶಿಕ್ಷಣ ಭಾಗ್ಯನೂ ಕೊಡಿ. ಈ ಭಾಗ್ಯವನ್ನು ಸೇರಿಸ್ಕೊಂಡು ಇವತ್ತು ನಮ್ಮ ಹೋರಾಟಕ್ಕೆ ನಾವು ಹೇಳೋದು ಮುಖ್ಯಮಂತ್ರಿ ಅವರಿಗೆ ಮತ್ತು ರಾಜ್ಯಪಾಲರಿಗೆ ಮನವಿಯನ್ನ ನಮ್ಮ ರಮೇಶ್ ಅವರ ನೇತೃತ್ವದಲ್ಲಿ ಹೋಗ್ತಾ ಇದೆ. ಖಂಡಿತವಾಗಿ ಇಂತಹ ಒಂದು ಹೋರಾಟ ಅರ್ಥಗರ್ಭಿತವಾಗಿರ್ಬೇಕಾಗ್ತದೆ. ಇವತ್ತು ಹೇಳ್ತದೆ ಸರಸ್ವತಿ ಪೂಜೆ ಮಾಡ್ತಕ್ಕಂಥ ಪವಿತ್ರವಾದಂಥ ಈ ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಜನ ಮೈಸೂರಲ್ಲಿ ಹುಟ್ಟಿರತಕ್ಕಂಥ ಜನಕ್ಕೆ ಕೈಯೂ ಕಟ್ಟಾಗ್ತಾ ಇದ್ದಾರೆ, ಕಾಲು ಕಟ್ಟಾಗ್ತಾ ಇದ್ದಾರೆ, ಬಾಯಿಗೆ ಪ್ಲಾಸ್ಟರ್ ಆಗ್ತಾ ಇದ್ದಾರೆ ಅಂದ್ರೆ ಸರಸ್ವತಿ ಎಲ್ರಿ ಹೋಗ್ಬೇಕು? ಖಂಡಿತವಾಗಿರ್ತೀನಿ. ತಾಯಿನ ಎತ್ತ ತಾಯಿನ ಜನ್ಮ ಕೊಟ್ಟ ತಾಯಿನ ಮಾರ್ತಕ್ಕಂಥ ಕೆಲಸಕ್ಕೆ ಇನ್ನೊಬ್ಬರಿಗೆ ಖಾಸೀಕರಣ ಮಾಡ್ತಕ್ಕಂಥದ್ದು ನಿಜಕ್ಕೂ ನಾವು ಒಪ್ಪೋದಿಲ್ಲ. ಖಂಡಿತವಾಗಿ ಖಂಡಿಸ್ತೀವಿ. ಕೂಡಲೇ ಕೂಡಲೇ ಇವತ್ತಿಂದ ಹೇಳ್ಬೇಕು, ಇವತ್ತಿಂದಲೇ ಪ್ರಾರಂಭ ಮಾಡಿ ಅನುದಾನ ಕೊಡ್ಲಿಕ್ಕೆ ಶಿಕ್ಷಕರನ್ನ ನೇಮಕ ಮಾಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಸಂಘದ ಎಂ ರಾಮೇಗೌಡ ನಾನು ಇದನ್ನ ಚರ್ಚೆ ಮಾಡಬೇಕಾಗ್ತದೆ. ನೀವು ಹೇಳ್ತಕ್ಕಂಥದ್ದು ಒಬ್ಬರೇ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಇಲ್ಲೇ ಕರ್ನಾಟಕದಲ್ಲಿ ಈ ರಾಜ್ಕುಮಾರ್ಗೆ ಈ ವಿಶ್ವವಿದ್ಯಾನಿಲಯ ಕೊಟ್ಟಿರ್ತಕ್ಕಂಥದ್ದು. ಇವನ್ನೆಲ್ಲನೂ ನಾವು ನಂತರ ರಾಜ್ಕುಮಾರ್ ಅಭಿಮಾನಿಗಳು ಸಂಘದ ಒಕ್ಕೂಟದಿಂದ ಕೂತ್ಕೊಂಡು ಮಾತಾಡಬೇಕಾಗ್ತದೆ. ಕೇವಲ ದಿಢೀರ್ನೆ ಏಕಾಏಕಿ ನಾನು ಹೇಳ್ತಕ್ಕಂಥ ಮಾತಲ್ಲಿ ಅರ್ಥವಿಲ್ಲ. ದಯಮಾಡಿ ನೀವು ಕೇಳೋದಕ್ಕೆ ನನ್ನ ಸಂತೋಷ. ಖಂಡಿತವಾಗಿ ಡಾಕ್ಟರ್ ರಾಜ್ಕುಮಾರ್ಗೂ ಇಲ್ಲೇ ಅಲ್ವೇ ಡಾಕ್ಟರೇಟ್ ಕೊಟ್ಟದ್ದು, ಪುನೀತ್ ಅವ್ರಿಗೂ ಇಲ್ಲೇ ಕೊಟ್ಟಿರ್ತಕ್ಕಂಥದ್ದು ನಾವು ಅವತ್ತು ಸ್ವಾಗತಿಸ್ತೀವಿ. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ನಿಮಗೆ ತಿಳಿಸ್ತೀವಿ.
ಕದಂಬ ಸೈನ್ಯ ಕನ್ನಡ ಸಂಘಟನೆ ಕರ್ನಾಟಕದ ಎಲ್ಲ ವಿಶ್ವವಿದ್ಯಾಲಯಗಳನ್ನ ಉಳಿಸಬೇಕು, ಆರ್ಥಿಕ ಸಂಕಷ್ಟದಿಂದ ಪಾರ್ ಮಾಡಬೇಕು, ಭರ್ತಿ ಮಾಡಬೇಕು, ಮೂಲ ಸೌಕರ್ಯಗಳನ್ನ ನೀಡಬೇಕು ಅಂತೇಳಿ ಆಗ್ರಹಿಸಿ ಹೋರಾಟ ಮಾಡ್ತಾರೆ. ಈಗ 9 7 ವಿವಿಗಳನ್ನ ಮುಚ್ಚಬೇಕು ಅಂತ ತೀರ್ಮಾನ ಮಾಡಿದ್ರಿ. ಅದು ಬಿಜೆಪಿ ಸರ್ಕಾರದ ಮೇಲೆ ಆರೋಪ ಮಾಡಿದ್ರೆ, ಕಾಂಗ್ರೆಸ್ ನಿಮ್ಮ ಮೇಲೆ ಮಾಡ್ತಾರೆ. ಇವೆಲ್ಲ ಬಿಟ್ಬಿಡಿ ದಯಮಾಡಿ. ಬಿಜೆಪಿ ಕಾಂಗ್ರೆಸ್ ದಳ ಆರೋಪ ಪ್ರತ್ಯಾರೋಪ ಮಾಡಿ ಕನ್ನಡಿಗರನ್ನ ಮೂರ್ಖರನ್ನಾಗಿ ಮಾಡಬೇಡಿ ದಯಮಾಡಿ. ಎಲ್ಲ ವಿಶ್ವವಿದ್ಯಾನಿಲಯಗಳು ಬಹಳ ಆರ್ಥಿಕವಾಗಿ ಸಂಕಷ್ಟ ಇವೆ, ಬಹಳ ನೋವಾಗುತ್ತೆ. ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ಹೇಳಿದ್ದಾರೆ, ಆರೋಗ್ಯ ಮತ್ತು ಶಿಕ್ಷಣವನ್ನ ಉಚಿತವಾಗಿ ನೀಡಬೇಕು. ಈಗ ನೀವೇನ್ ಮಾಡ್ತಾ ಇದ್ದೀರಿ? ಶಿಕ್ಷಣವನ್ನ ಉಚಿತವಾಗಿ ನೀಡದೆ ಇದನ್ನು ವ್ಯಾಪಾರೀಕರಣ ಮಾಡೋದಕ್ಕೆ ಉದ್ದೇಶದಿಂದ ಮಾಡ್ತಾ ಇದ್ರಿ, ಮುಚ್ಚುತ್ತಾ ಇದ್ರಿ. ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾಡಿದಂತ ಘನಘೋರ ಅಪಚಾರ ಆಗಿದೆ ಅಂತೇಳಿ ನಾವು ಕದಂಬ ಸೇನೆ ಆರೋಪ ಮಾಡ್ತಾ ಇದ್ದೀವಿ. ಬಂಧುಗಳೇ, ಅತ್ಯಂತ ನೋವಾಗುತ್ತೆ. ಬೆಂಗಳೂರು IIT ವಿಶ್ವವಿದ್ಯಾನಿಲಯ ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಅಲ್ಲಿ ವ್ಯಾಸಂಗ ಮಾಡಿ ಕಳೆದ ಸಾರಿ 23-24ರಲ್ಲಿ 80% ಭಾಗ ವಿದೇಶಿ ಕಂಪನಿಗಳಿಗೆ, ರಾಷ್ಟ್ರ ಕಂಪನಿಗಳಿಗೆ ಆಯ್ಕೆಯಾಗಿದ್ದಾರೆ.
ಬಹಳ ಬಹಳ ಸಂತೋಷ ವಿಚಾರ. ಅಲ್ಲಿ ಆರ್ಥಿಕ ಮುಗ್ಗಟ್ಟಿದೆ, ಬೋಧಕರಿಲ್ಲ. ನೃಪತುಂಗ ಚಕ್ರವರ್ತಿ ವಿಶ್ವವಿದ್ಯಾಲಯದಲ್ಲಿ PhDಗೆ ಅವಕಾಶ ಇದೆ, ಅಲ್ಲಿ ಬೋಧಕರೇ ಇಲ್ಲ. PhD ಹೆಂಗ್ ಕೊಡ್ತಾರೆ ಅಲ್ಲಿ? ಈ ಸಂಕಷ್ಟ ಇದೆ. ಎಲ್ಲ ವಿಶ್ವವಿದ್ಯಾನಿಲಯಗಳು, ಕಲಬುರಗಿ ವಿಶ್ವವಿದ್ಯಾನಿಲಯ 850 ಎಕರೆ ಜಮೀನಿದೆ, ಅದನ್ನು ಕೂಡ ಮಾರಬೇಕು ಅಂತ ಹೊರಟ್ಬಿಟ್ಟಿದ್ದಾರೆ. ಅವ್ರು ಗುತ್ತಿಗೆ ತಗೊಂಡ್ಬಿಡ್ಬೇಕು, ಮಾರ್ಕೊಳ್ಬೇಕು. ನೀವು ಹಾಸನ ತಗೊಳ್ಳಿ, ಯಾವ ಬೆಂಗಳೂರು ಮೂರಿದೆ, ಮೂರು ವಿಶ್ವವಿದ್ಯಾನಿಲಯವೇ. ಮತ್ತು ಇದು ಬಾಗಲಕೋಟೆ ವಿಶ್ವವಿದ್ಯಾನಿಲಯ ಬಹಳ ನೋವಾಗತ್ತೆ. ಜಿಲ್ಲಾಧಿಕಾರಿ ಕಚೇರಿ ಒಳಗೆ ನಡೀತಾ ಇದೆ, ವಿದ್ಯಾರ್ಥಿಗಳಿಗೆ ಅವಕಾಶ ಇಲ್ಲ ಅಂತ ಹೀನ ಪರಿಸ್ಥಿತಿ ಬಾಗಲಕೋಟೆ ಇದೆ, ವಿಶ್ವವಿದ್ಯಾಲಯ ಇದೆ. ಗದಗ ವಿಶ್ವವಿದ್ಯಾಲಯ ಗ್ರಾಮೀಣ ಅಭಿವೃದ್ಧಿಗೆ ಇರುವಂತಹದ್ದು. ಅಲ್ಲಿ ಬಡ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಬಹಳ ಸಂತೋಷ ಪಡಬೇಕು. ವಿದೇಶಿ ಕಂಪನಿಗಳು ಬಂದಲ್ಲಿ ಅಭ್ಯಾಸ ಮಾಡ್ತಾ ಇದ್ವಿ ಕೃಷಿ ಬಗ್ಗೆ. ಅಂತ ವಿಶ್ವವಿದ್ಯಾಲಯ ಇವತ್ತು ಬಹಳ ಸಂಕಷ್ಟದಲ್ಲಿದೆ. ಎಲ್ಲ ವಿಶ್ವವಿದ್ಯಾಲಯಗಳು ಬಹಳ ಸಂಕಷ್ಟದಲ್ಲಿದೆ. ದಯಮಾಡಿ ಇದನ್ನೂ ಗ್ಯಾರಂಟಿ ಯೋಜನೆಗೆ ಸೇರಿಸ್ಬಿಡಿ. ನೀವು ಒಂದ್ ಹೇಳ್ತೀರಿ ಗ್ಯಾರಂಟಿ ಯೋಜನೆಗೆ ಸಾಕಷ್ಟು ಹಣ ಇದೆ ಅಂತ ಅಲ್ಲಿ ಹೇಳ್ತೀರಿ, ಇಲ್ಲಿ ಹೇಳ್ತೀರಿ ಇಲ್ಲಿ ಆರ್ಥಿಕ ಕೊರತೆ ಇದೆ, ಅನುದಾನ ಕೊಡೋಕಾಗ್ತಾ ಇಲ್ಲ ಅಂತ ಹೇಳ್ತೀರಿ. ನಾವು ಒತ್ತಾಯ ಮಾಡ್ತೇವೆ, ಕೇಂದ್ರ ಸರ್ಕಾರ ರೂಸಾ ಯೋಜನೆಯಡಿ ಈಗ ಒಂದು ವಿಶ್ವವಿದ್ಯಾಲಯಕ್ಕೆ ಸ್ವಲ್ಪ ಹಣ ಕೋಟಿ ಬಿಡುಗಡೆ ಮಾಡಿದ್ರೆ ಸಂಪೂರ್ಣವಾಗಿ ಎಲ್ಲ ವಿಶ್ವವಿದ್ಯಾಲಯಕ್ಕೆ ಹಣ ಬಿಡುಗಡೆ ಮಾಡಬೇಕು. ಸರ್ಕಾರನೂ ಕೂಡ ಇಲ್ಲಿ ವಿರೋಧ ಪಕ್ಷಗಳು ಒಗ್ಗಟ್ಟಾಗಿ ಈ ಶಿಕ್ಷಣವನ್ನ ಉಳಿಸಬೇಕು. ಇಲ್ಲ ಅಂದ್ರೆ ಮುಂದೆ ಮುಂದೆ ಬಹಳ ಸಂಕಷ್ಟವನ್ನ, ಇದ್ರ ಫಲವನ್ನ ಅನುಭವಿಸಬೇಕಾಗತ್ತೆ ಅಂತ ಕದಂಬ ಸೇನೆ ನೇರವಾಗಿ ಆರೋಪ ಮಾಡ್ತಾ ಇದೆ. ರಾಜ್ಯಾಧ್ಯಕ್ಷ ಬೇಕ್ ರಮೇಶ್.
ರಾಜ್ಯ ಸರ್ಕಾರ ಏನು ನಮ್ಮ ರಾಜ್ಯದಲ್ಲಿರುವ ಹಲವಾರು ವಿಶ್ವವಿದ್ಯಾನಿಲಯಗಳನ್ನ ಕೆಲವು ಮುಚ್ಚಲು ಹಾಗೂ ವಿಲೀನಗೊಳಿಸಲು ಹೊರಟಿರುವ ಕ್ರಮವನ್ನು ಖಂಡಿಸಿ ಇಂದು ಹೋರಾಟ ನಡೀತಾ ಇದೆ. ರಾಜ್ಯ ಸರ್ಕಾರ ಕಳೆದ 2 ವರ್ಷದಿಂದ ಅಧಿಕಾರಕ್ಕೆ ಬಂದಾಗಿನಿಂದ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರು ಹಲವಾರು ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಜನತೆಗೆ ಆಶ್ವಾಸನೆಗಳನ್ನ ಕೊಟ್ಕೊಂಡು ಅಧಿಕಾರಕ್ಕೆ ಬಂದರು. ಬಂದಾದ ನಂತರ ಏನು 5 ಬಿಟ್ಟಿ ಭಾಗ್ಯಗಳಿದೆ, ಈ ಬಿಟ್ಟಿ ಭಾಗ್ಯಗಳಲ್ಲಿ ಒಂದು 15-20 ಭಾಗ ಮಾತ್ರ ನಿಜವಾದ ಫಲಾನುಭವಿಗಳು ಅದರ ಭಾಗ್ಯವನ್ನ ತಗೋತಾ ಇದ್ದಾರೆ. ಇನ್ನು 70-80 ಭಾಗ ದುರುಪಯೋಗ ಆಗ್ತದೆ. ಆ ಭಾಗ್ಯಗಳನ್ನ ಬಿಟ್ಟು ನೀವು ಆ ಭಾಗ್ಯಗಳ ಜೊತೆಗೆ ಏನು ಶಿಕ್ಷಣ ಅನ್ನುವುದು ಪ್ರತಿಯೊಬ್ಬ ಮನುಷ್ಯನಿಗೆ ಮೂಲಭೂತವಾದ ಹಕ್ಕು. ಉಚಿತ ಶಿಕ್ಷಣ ಮತ್ತೆ ಉಚಿತ ಆರೋಗ್ಯವನ್ನ ರಾಜ್ಯ ಸರ್ಕಾರ ನೀವು ನೀಡಿ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ. ಆಗ ನಮ್ಮ ರಾಜ್ಯ ಆಗಲಿ ದೇಶ ಆಗಲಿ ಮುಂದುವರಿಯುತ್ತೆ. ಹಾಗೂ ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸ್ಥಾಪನೆ ಮಾಡಿದಂತದ್ದು ಇಡೀ ವಿಶ್ವದಲ್ಲೇ ಹೆಸರು ಮಾಡಿದೆ. ರಾಜ್ಯ ಸರ್ಕಾರ ಈ ಕೂಡಲೇ ಏನು ಬಿಜೆಪಿಯ ಕಾಲಾವಧಿಯಲ್ಲಿ ಸುಮಾರು ವಿಶ್ವವಿದ್ಯಾನಿಲಯಗಳಾಯಿತು ಅಂತ ಅವರು ಮಾಡಿದಂತ ಕಡಿದಂತ ವಿಶ್ವವಿದ್ಯಾನಿಲಯ ಇವರು ಮುಚ್ಚಕೊಂಡಿರೋದು ನಿಜಕ್ಕೂ ಖಂಡನೀಯ. ಈ ಪಕ್ಷಗಳು ಕಾಂಗ್ರೆಸ್ ಆಗ್ಬೋದು, ಬಿಜೆಪಿ ಆಗ್ಬೋದು, ದಳ ಆಗ್ಬೋದು, ನೀವು ಒಬ್ಬರ ರಾಜಕೀಯ ಲಾಭಕ್ಕೋಸ್ಕರ ಕೆಸರಾಟ ಮಾಡ್ಕೊಂಡು ನೀವು ವಿದ್ಯಾರ್ಥಿಗಳ ಭವಿಷ್ಯವನ್ನ, ನಮ್ಮ ರಾಜ್ಯದ ವಿದ್ಯಾರ್ಥಿಗಳ ಭವಿಷ್ಯವನ್ನ ಹಾಳು ಮಾಡಬೇಡಿ. ನೀವು ಈ ಕೂಡಲೇ ಏನು ನಿಮ್ಮ ಬಿಟ್ಟಿ ಭಾಗ್ಯಗಳು 5 ಭಾಗ್ಯಗಳು ಕೊಟ್ಟಿದ್ರ, ಆ ಜೊತೆಗೆ ಈ ಶಿಕ್ಷಣ ಭಾಗ್ಯವನ್ನು ಸೇರಿಸಿಕೊಂಡು ಎಲ್ಲೆಲ್ಲಿ ವಿವಿಗಳಲ್ಲಿ ಹಣಕಾಸಿಲ್ಲ ಆ ವಿವಿಗಳಿಗೆ ಹಣಕಾಸನ್ನ ಬಿಡುಗಡೆ ಮಾಡಿ ಅಂತ ನಾವು ನಿಮ್ಗೆ ಒತ್ತಾಯ ಮಾಡ್ತಾ ಇದೀವಿ. ಹಾಗೂ ಕೇಂದ್ರ ಸರ್ಕಾರಕ್ಕೂ ಸಹ ನಾವು ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, GSTನಲ್ಲಿ ನಾವು ಇಡೀ ದೇಶದಲ್ಲೇ ಎರಡನೇ ರಾಜ್ಯ ನಾವು ಅತಿ ಹೆಚ್ಚು GST ಅನ್ನ ಕೊಡ್ತೀವಿ.
Nandini, BharathNewstv, Mysuru.